ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿ ಭಾಗ 20, 2021ರ ಪ್ರಶ್ನೆ ಪತ್ರಿಕೆಗಳ ಸರಣಿ. ಇವತ್ತು ನಾವು ನೋಡ್ತಿರೋದು 7 ಜನವರಿ 2021ರಂದು ನಡೆದಂಥ ಶಿಫ್ಟ್ 1ನ ಕ್ವಶನ್ ಅಂಡ್ ಆನ್ಸರ್ಸ್. ನಿಮಗೇನಾದರೂ ಈ ಕ್ಲಾಸ್ನ PDF ನೋಟ್ಸ್ಗಳ ಜೊತೆ ಕ್ವಶನ್ ಪೇಪರ್ಸ್ ಎಲ್ಲ ಬೇಕು ಅಂದರೆ 99 ಪೇ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರೋ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಪೇಮೆಂಟ್ ಡೀಟೇಲ್ಸ್ಗಳನ್ನ ನಿಮಗೆ ಹೇಳ್ತೀವಿ, ಯಾವ ರೀತಿ ಪೇಮೆಂಟ್ ಮಾಡಬೇಕು ಅಂತ. ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ ಆ್ಯಡ್ ಮಾಡ್ತೀವಿ. ಅಲ್ಲಿ ನಿಮಗೆ ಕ್ಲಾಸ್ ನೋಟ್ಸ್ಗಳ ಜೊತೆ ರೈಲ್ವೆಗೆ ಸಂಬಂಧಪಟ್ಟ ಇಂಪಾರ್ಟೆಂಟ್ PDF ನೋಟ್ಸ್ಗಳು ಸಿಗ್ತವೆ. ಎಕ್ಸಾಮ್ ಸಂಬಂಧಪಟ್ಟಿರುವ ಇಂಪಾರ್ಟೆಂಟ್ PDF ನೋಟ್ಸ್ಗಳು ಮಾತ್ರ ಅಲ್ಲಿ ಅವೈಲೇಬಲ್ ಇರ್ತವೆ. ಕ್ವೆಶನ್ಸ್ ಇವೆಲ್ಲ ಅಧಿಕೃತವಾಗಿ 2021ರಲ್ಲಿ ಕೇಳಿರುವಂತಹ ಪ್ರಶ್ನೆ ಪತ್ರಿಕೆಗಳು. ಧನಾತ್ಮಕ ಆವೇಶಯುಕ್ತ ಅಯಾನುಗಳನ್ನ ಏನೆಂದು ಕರೆಯುತ್ತಾರೆ? ಅಣು, ಪರಮಾಣು, ಆನಯಾನ್, ಕ್ಯಾಟಯಾನ್. ಸೊ ಪ್ರಶ್ನೆಗೆ ಉತ್ತರವನ್ನು ಕೊಡ್ಬೋದು, ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕೊಡ್ಬೋದು, ನೀವೇ ನೋಟ್ಸ್ ಕೂಡ ಮಾಡ್ಕೋಬಹುದು, ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಇದನ್ನ ಕ್ಯಾಟಯಾನ್ ಅಂತ ಕರೀತಾರೆ. ಕ್ಯಾಟಯಾನ್ ಅಂದ್ರೆ ಇದು ಧನಾತ್ಮಕ ಆವೇಶಗಳನ್ನು ಹೊಂದಿರುತ್ತೆ. ಲೋಹವು ತನ್ನ ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡಾಗ ಅದು ರೂಪುಗೊಳ್ಳುತ್ತೆ. ಇದು ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳುತ್ತೆ ಮತ್ತೆ ಯಾವುದೇ ಪ್ರೋಟಾನ್ಗಳನ್ನ ಕಳ್ಕೊಳ್ಳೋದಿಲ್ಲ. ಕ್ಯಾಟಯಾನ್ಗಳಲ್ಲಿ ಎಲೆಕ್ಟ್ರಾನ್ಗಳನ್ನ ಕಳ್ಕೊಳ್ಳುತ್ತೆ, ಆದ್ರೆ ಪ್ರೋಟಾನ್ಗಳನ್ನ ಕಳ್ಕೊಳ್ಳೋದಿಲ್ಲ, ನಿಮ್ಗೆ ಗೊತ್ತಿರಬೇಕು. ಕ್ಯಾಟಯಾನ್ಗಳಿಗೆ ಉದಾಹರಣೆ ಏನಪ್ಪಾ ಅಂದ್ರೆ calcium Ca2+, potassium K+, hydrogen H+, ಇವೆಲ್ಲ ಕ್ಯಾಟಯಾನ್ಗಳಿಗೆ ಉದಾಹರಣೆಗಳು. ನೆಕ್ಸ್ಟ್ ಅಯಾನುಗಳು. ಅಯಾನುಗಳು ಅಂದ್ರೆ ಪರಮಾಣುವಿನಲ್ಲಿ ಪ್ರೋಟಾನ್ಗಳ ಸಂಖ್ಯೆಯು ಎಲೆಕ್ಟ್ರಾನ್ಗಳ ಸಂಖ್ಯೆಗೆ ಸಮನಾಗದಿದ್ದಾಗ ಇದು ರೂಪುಗೊಳ್ಳುತ್ತೆ. ಹೆಚ್ಚಿನ ಪ್ರೋಟಾನ್ಗಳು ಇದ್ದರೆ ಅವುಗಳನ್ನ ಧನಾತ್ಮಕ ಅಯಾನುಗಳು ಅಂತ ಮತ್ತು ಇದನ್ನ ಕ್ಯಾಟಯಾನ್ ಅಂತ ಕೂಡ ಕರೆಯಲಾಗುತ್ತೆ. ಅಯಾನುಗಳು ಹೆಚ್ಚು ಕ್ರಿಯಾಶೀಲವಾಗಿರ್ತವೆ. ಇವು ಸಾಮಾನ್ಯವಾಗಿ ಅನಿಲ ಸ್ಥಿತಿಯಲ್ಲಿರ್ತವೆ. ಭೂಮಿಯ ಮೇಲೆ ಹೇರಳವಾಗಿ ಇದು ಕಂಡು ಬರೋದಿಲ್ಲ. ಇದು ನಿಮ್ಗೆ ಗೊತ್ತಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಆನಯಾನ್, ಕ್ಯಾಟಯಾನ್ ಬಗ್ಗೆ ತಿಳ್ಕೊಂಡ್ರಲ್ಲ. ಆನಯಾನ್ ಒಂದು ಋಣಾತ್ಮಕ ಆವೇಶಯುಕ್ತ ಅಯಾನುಗಳು. ಉದಾಹರಣೆ ನೋಡೋದಾದ್ರೆ iodide I-, chlorine Cl-, hydroxide OH- ಇವೆಲ್ಲ ಆನಯಾನ್ಗೆ ಉದಾಹರಣೆಗಳು. ಲೋಹವಲ್ಲದ ಎಲೆಕ್ಟ್ರಾನ್ಗಳನ್ನ ಪಡೆದಾಗ ಇವು ರೂಪುಗೊಳ್ತವೆ. ಒಂದಕ್ಕಿಂತ ಹೆಚ್ಚು ಎಲೆಕ್ಟ್ರಾನ್ಗಳನ್ನ ಇಲ್ಲಿ ನಾವು ಕಾಣ್ಬೋದು, ಆದ್ರೆ ಯಾವುದೇ ಪ್ರೋಟಾನ್ಗಳನ್ನ ನೀವು ಕಳ್ಕೊಳ್ಳೋದಿಲ್ಲ. ಋಣಾತ್ಮಕ ಮೌಲ್ಯವನ್ನ, ಋಣಾತ್ಮಕ ಶುಲ್ಕವನ್ನ ಇವು ಹೊಂದಿರ್ತವೆ. ನೆಕ್ಸ್ಟ್ 2020ರ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟ ಒಂದು ಕ್ವಶನ್ ಕೇಳಿದ್ದಾರೆ. ಮಾನವ ಅಭಿವೃದ್ಧಿ ಸೂಚ್ಯಾಂಕದ ಪ್ರಕಾರ ಯಾವ ದೇಶವು ವಿಶ್ವದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತ ಕೇಳಿದ್ದಾರೆ. 2019ರ ನೋಟಿಫಿಕೇಶನ್, 2020ರ ಸ್ಟಾರ್ಟ್ ಕೇಳಿದ್ದಾರೆ. 2024-25ರ ನೋಟಿಫಿಕೇಶನ್ ಅಲ್ಲಿ 23, 24, 25ರ ಸ್ಟಾರ್ಟ್ ಕೇಳ್ಬೋದು. ಈ ತರ ನೀವು ಅಪ್ಡೇಟ್ ಮಾಡ್ಕೋಬೇಕಷ್ಟೆ. ಇದಕ್ಕೆ ಸರಿಯಾದ ಉತ್ತರ ನಾರ್ವೆ. 2020ರಲ್ಲಿ ವರದಿ ಬಂದಾಗ ನಾರ್ವೆ ಅಗ್ರಸ್ಥಾನದಲ್ಲಿತ್ತು. ಐರ್ಲೆಂಡು, ಸ್ವಿಟ್ಜರ್ಲೆಂಡು ನಂತರದ ಸ್ಥಾನಗಳಲ್ಲಿದ್ವು.
ಈ ಒಂದು ಸಂಪೂರ್ಣ ಮಾಹಿತಿಯನ್ನು ನೀವು ಇವಾಗ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ಔಟ್ಡೇಟೆಡ್. ಇವಾಗ ಭಾರತ 131ನೇ ಸ್ಥಾನದಲ್ಲಿತ್ತು 2020ರ ವರದಿ ಇದು. ನೀವು ತಿಳ್ಕೊಬೇಕಾಗಿರೋದು 24ರದ್ದು ಅಥವಾ 25ರದ್ದು ಅವೈಲೇಬಲ್ ಇದ್ರೆ 25ರದ್ದು, ಅವೈಲೇಬಲ್ ಇಲ್ಲ ಅಂದ್ರೆ 23ರದ್ದು ಕೂಡ ತಿಳ್ಕೊಂಡಿರಿ. ನೆಕ್ಸ್ಟ್, ವಿವಾದಾತ್ಮಕ ಡ್ಯಾಶ್ ಕುರಿತು ಬೀಜಿಂಗ್ನ ಪ್ರತಿಭಟನೆಯ ನಂತರ ಭಾರತವು 2018ರಲ್ಲಿ ಮೊದಲ ಬೆಲ್ಟ್ ಅಂಡ್ ರೋಡ್ ಫೋರಂ ಅನ್ನ ಬಹಿಷ್ಕಾರ ಮಾಡ್ತು. ಇದು ಕೂಡ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿರೋ ಕ್ವಶನ್. ಸ್ವಲ್ಪ ಸ್ಟ್ಯಾಟಿಕ್ GK type ಸಿಎಗಳನ್ನು ಒಮ್ಮೊಮ್ಮೆ ಕೇಳ್ತಾರೆ. ಶಿಫ್ಟ್ಗಳನ್ನ ಮಾಡ್ರೇಟ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಕೆಲವೊಂದು ಸ್ಟ್ಯಾಟಿಕ್ GKಗಳನ್ನ ಮಾಡ್ರೇಟ್ ಲೆವೆಲ್ ಅಲ್ಲಿ ಕೇಳ್ತಾರೆ. So China Pakistan economic corridor ಅಥವಾ ಆರ್ಥಿಕ ಕಾರಿಡಾರ್ ಅಂತ ಕರಿತೀವಿ. CPEC ಅಂತ ವಿವಾದಾತ್ಮಕ ಭಾರತ ಚೀನಾ ಮತ್ತು ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ಗೆ ಬೀಜಿಂಗ್ನ ವಿರೋಧದ ನಂತರ 2017ರಲ್ಲಿ ಭಾರತವು ಮೊದಲ ಬೆಲ್ಟ್ ಅಂಡ್ ರೋಡ್ ಫೋರಂ ಅನ್ನ ಬಹಿಷ್ಕಾರ ಮಾಡಿತ್ತು. ನಿಮಗೆ ಅದು ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ ಅದ್ರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯಲ್ಲಿ ಕೊಡಲಾಗಿದೆ. CPEC ಅಂದ್ರೆ ಏನು ಅಂದ್ರೆ ಇದು ಚೀನಾವನ್ನ ಯುರೋಪ್ಗೆ ಸಂಪರ್ಕ ಮಾಡುವುದಕ್ಕೆ ಇರ್ತಕ್ಕಂತಹ ಚೀನಾದ ಮಹತ್ವಾಕಾಂಕ್ಷೆಯ ಒನ್ ಬೆಲ್ಟ್ ಒನ್ ರೋಡ್ ಅನ್ನೋ ಒಂದು ಉಪಕ್ರಮದ ಭಾಗ. 2013ರಲ್ಲಿ ಇದು ಪ್ರಾರಂಭ ಆಯಿತು. ಪಾಕಿಸ್ತಾನ ಮತ್ತು ಅದರ ಎಲ್ಲ ಹವಾಮಾನ ಸ್ನೇಹಿತ ಚೀನಾ ನಡುವೆ ಇರತಕ್ಕಂಥ ಒಂದು ಯೋಜನೆ ಇದು. 46 ಶತಕೋಟಿ ಡಾಲರ್ ಮೊತ್ತದ ಬೃಹತ್ ಯೋಜನೆ ಇದಾಗಿತ್ತು. ಚೀನಾ ಮತ್ತು ಪಾಕಿಸ್ತಾನದ ನಡುವೆ ಇರುವಂತಹ ಒಂದು ಎಕನಾಮಿಕ್ ಕಾರಿಡಾರ್ನ ಯೋಜನೆ ಇದು. ಇನ್ನು OBOR ಅಂದ್ರೆ ಏಷ್ಯಾ, ಆಫ್ರಿಕಾ, ಯುರೋಪ್ ಖಂಡಗಳಾದ್ಯಂತ ಹರಡಿರುವ ಹಲವಾರು ದೇಶಗಳ ನಡುವೆ ಸಂಪರ್ಕ ಮತ್ತು ಸಹಕಾರವನ್ನ ಸಾಧಿಸಬೇಕು ಅಂತ ಹೇಳಿ ಇರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಒನ್ ಬೆಲ್ಟ್ ಒನ್ ರೋಡ್ ಅಂತ ಕರೀತಾರೆ. 78 ದೇಶಗಳು ಇದರಲ್ಲಿ ಕಂಡುಬರ್ತವೆ. 2013ರಲ್ಲಿ ಪ್ರಾರಂಭಿಸಲಾದ ಯೋಜನೆ ರಸ್ತೆ, ರೈಲು, ಸಮುದ್ರ ಬಂದರು, ವಿದ್ಯುತ್ ಜಾಲ, ತೈಲ ಮತ್ತು ಅನಿಲ ಪೈಪ್ಲೈನ್ಗಳು, ಮೂಲಭೂತ ಸೌಕರ್ಯಗಳು ಎಲ್ಲವನ್ನ ಬಳಸೋದಕ್ಕೆ ಅನುಕೂಲವಾಗುವಂತಹ ಜಾಲವನ್ನು ನಿರ್ಮಿಸುವುದು ಅನ್ನೋ ಒಂದು ಯೋಜನೆ ಇದಾಗಿತ್ತು. ನೆಕ್ಸ್ಟ್, 31 ಅಕ್ಟೋಬರ್ 2020ರಂತೆ ಭಾರತದಲ್ಲಿ ಎಷ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಇವೆ? ಇದೊಂದು ರೀತಿ ಸ್ಟ್ಯಾಟಿಕ್ GK ಆಗುತ್ತೆ ಕ್ವಶನ್. ಸ್ಟ್ಯಾಟಿಕ್ GK ಇಂದ ಕೇಳಿರುವಂತಹ ಪ್ರಶ್ನೆ, ಜೊತೆಗೆ ಸಾಮಾನ್ಯವಾಗಿ ನಿಮಗೆ ಸಾಮಾನ್ಯ ಜ್ಞಾನದ ರೂಪದಲ್ಲಿ ತಿಳಿದಿರಬೇಕು. ದೇಶದಲ್ಲಿ ಪ್ರೆಸೆಂಟ್ಲಿ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು ಕಂಡುಬಂದಿದ್ವು. ಆ ಸ್ಟ್ಯಾಟ್ಸ್ ಕೂಡ ಕೊಡ್ತಾರೆ ಅವರು, ಪರ್ಟಿಕ್ಯುಲರ್ ಆಗಿ ಒಂದು ಡೇಟ್ ಅನ್ನು ಕೊಡ್ತಾರೆ. ಉದಾಹರಣೆಗೆ 2020ರ ಎಕ್ಸಾಮ್ ಅಲ್ಲಿ 31 ಅಕ್ಟೋಬರ್ 2020 ಅಂತ ಕೇಳಿದ್ದಾರೆ. ಭಾರತದಲ್ಲಿ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳನ್ನ ನಾವು ಕಾಣ್ತೀವಿ. ಕೇಂದ್ರಾಡಳಿತ ಪ್ರದೇಶಗಳು ದೆಹಲಿ, ಜಮ್ಮು ಕಾಶ್ಮೀರ, ಲಡಾಖ್, ದಾದ್ರಾ ನಗರ್ ಹವೇಲಿ, ದಮನ್ ಮತ್ತು ದಿಯು, ಪುದುಚೇರಿ, ಚಂಡೀಗಢ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಹಾಗೂ ಲಕ್ಷದ್ವೀಪಗಳು.
ಒಂದು ತಿಳ್ಕೊಬೇಕು ನೀವು, ಜಮ್ಮು ಕಾಶ್ಮೀರ ಮರು ಸಂಘಟನಾ ಕಾಯ್ದೆ 2019ರಲ್ಲಾಗಿದೆ. ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನ ನಾವು ಮಾರ್ಪಾಡು ಮಾಡಿದೀವಿ ಜಮ್ಮು ಕಾಶ್ಮೀರ ರಾಜ್ಯವನ್ನ ಬೇರ್ಪಡಿಸಿ. ಒಂದು ಜಮ್ಮು ಕಾಶ್ಮೀರ, ಮತ್ತೊಂದು ಲಡಾಖ್. ಎರಡು ಕೂಡ ಇಂಡಿವಿಜುವಲ್ ಆಗಿ ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ಮಾಡಲಾಗಿದೆ. ರಾಜ್ಯವೊಂದು ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜನೆ ಆಗಿರೋದು ಈ ಇತಿಹಾಸದಲ್ಲಿ ಇದೇ ಮೊದಲಾಗಿರೋದ್ರಿಂದ ಈಗ ಪ್ರೆಸೆಂಟ್ಲಿ 29 ರಾಜ್ಯಗಳೇನಿತ್ತು ಅದರ ಬದಲಿಗೆ 28 ರಾಜ್ಯಗಳಿದೆ ಹಾಗೂ 8 ಕೇಂದ್ರಾಡಳಿತ ಪ್ರದೇಶಗಳು ಕಂಡು ಬರ್ತವೆ. ನೆಕ್ಸ್ಟ್, ಕೇಂದ್ರಾಡಳಿತ ಪ್ರದೇಶಗಳ ಸಮ್ಮುಖಕ್ಕೆ ಬಂದಾಗ ನೀವು ಸಾಮಾನ್ಯವಾಗಿ ಒಂದು ವಿಷಯನ ಅಬ್ಸರ್ವ್ ಮಾಡ್ಕೋಬೇಕು. ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಸ್ಥರು ಒಂದು, ಎರಡನೇದು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ರಾಜರಿದ್ರೆ ರಾಜರ ಹೆಸರು, ರಾಜಧಾನಿ ಯಾವುದು, ಪ್ರಮುಖವಾದ ಸ್ಥಳ ಯಾವುದು, ಅಲ್ಲಿ ಪ್ರವಾಸೋದ್ಯಮ ಏನಾದ್ರು ಇದ್ರೆ ಅಂತ ಸ್ಥಳಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಬೇಕಾಗತ್ತೆ. ಅದರಿಂದ ಎಕ್ಸಾಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಕೆಳಗಿನವುಗಳಲ್ಲಿ ಯಾವುದು ಇಂಗಾಲದ ಭಿನ್ನರೂಪಿಯಾಗಿದೆ? ವಜ್ರ, ಜಿಪ್ಸಮ್ಮು, ಸೀಮೆಸುಣ್ಣ, ಅಮೃತಶಿಲೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಜ್ರ. ನೆಕ್ಸ್ಟ್, ಕಾರ್ಬನ್ ತನ್ನ ವೇಲೆನ್ಸಿಯಿಂದಾಗಿ ಅನೇಕ ಸಮಸ್ಥಾನಿಗಳನ್ನ ರೂಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇವು ಒಂದೇ ಭೌತಿಕ ಸ್ಥಿತಿಯಲ್ಲಿ ಒಂದೇ ಧಾತುವಿನ ವಿಭಿನ್ನ ರೂಪಗಳಾಗಿರ್ತವೆ. ಇಂಗಾಲದ ಪ್ರಸಿದ್ಧ ರೂಪಗಳು ಯಾವ್ಯಾವುದು ಅಂದ್ರೆ ಗ್ರಾಫೈಟ್ ಮತ್ತೆ ವಜ್ರ. ಹಾಗಾಗಿ ಆಯ್ಕೆ ಒಂದು ಇದರಲ್ಲಿ ಸರಿಯಾದಂತ ಉತ್ತರ ಆಗುತ್ತೆ. ವಜ್ರ ಇದು ಹೆಚ್ಚಿನ ತಾಪಮಾನ ಮತ್ತು ಅಧಿಕ ಒತ್ತಡದ ಎರಡೂ ಪರಿಸ್ಥಿತಿಗಳು ಕೂಡ ಭೂಮಿಯ ಒಳಗಡೆ ರೂಪುಗೊಳ್ಳುವಂತಹ ಸಾಮರ್ಥ್ಯವನ್ನ ವಜ್ರ ಹೊಂದಿರುತ್ತೆ. ವಜ್ರದ ಹರಳುಗಳಲ್ಲಿ ಪ್ರತಿ ಕಾರ್ಬನ್ ಪರಮಾಣು 4 ಇತರ ಇಂಗಾಲದ ಪರಮಾಣುಗಳಿಗೆ ಕೋವೆಲೆನ್ಸಿಯ ಬಂಧಗಳಿಂದ ಚತುರ್ಭುಜ ಶೈಲಿಯಲ್ಲಿ ಲಗತ್ತಿಸಲಾಗಿರುತ್ತದೆ. ಇನ್ನು ಗ್ರಾಫೈಟ್ ವಜ್ರಕ್ಕಿಂತ ಇದು ಭಿನ್ನವಾಗಿರುತ್ತೆ. ಗ್ರಾಫೈಟ್ ಮೃದುವಾದ ಕಪ್ಪು ಮತ್ತು ಜಾರು ಘನವಾಗಿರುತ್ತೆ. ಇದು ಲೋಹೀಯ ಹೊಳಪನ್ನು ಹೊಂದಿರುತ್ತೆ. ವಿದ್ಯುತ್ ಮತ್ತು ಶಾಖದ ಉತ್ತಮ ವಾಹಕವಾಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ 377 ಮುಷ್ಕರ ಕಾನೂನು ಮಾಡಲು ಹೋರಾಟದ ನೇತೃತ್ವ ವಹಿಸಿದ್ದ ಪ್ರಸಿದ್ಧ ಭಾರತೀಯ ಮಹಿಳಾ ವಕೀಲರು ಯಾರು? ಒಬ್ರು ಮೇನಕಾ ಗುರುಸ್ವಾಮಿ, ಮತ್ತೊಬ್ರು ಅರುಂಧತಿ ಕಾಟ್ಜು. ಮೇನಕಾ ಗುರುಸ್ವಾಮಿ, ಅರುಂಧತಿ ಕಾಟ್ಜು ಅವರು IPC section 377 ನ ಮುಷ್ಕರ ಮಾಡೋದಕ್ಕೆ ಕಾನೂನು ಹೋರಾಟ ನೇತೃತ್ವವನ್ನು ವಹಿಸಿಕೊಂಡಂತ ಭಾರತದ ಪ್ರಮುಖ ಮಹಿಳಾ ವಕೀಲರಾಗಿರ್ತಾರೆ. ಕಾಟ್ಜು ಮತ್ತು ಗುರುಸ್ವಾಮಿ ಅವರು ದೇಶದಲ್ಲಿ ಸಮ್ಮತಿಯ ಸಲಿಂಗ ಕಾಮದ ನಿಷೇಧದ ವಿರುದ್ಧ ಅರ್ಜಿದಾರರಾಗಿ ಪ್ರತಿನಿಧಿಸಿದ್ರು, ಆ ಅರ್ಜಿದಾರರ ಪರವಾಗಿ ಪ್ರತಿನಿಧಿಸಿದ್ರು.
2 ಡಜನ್ಗಿಂತಲೂ ಹೆಚ್ಚು ಸಲಿಂಗಕಾಮಿ, ಲೆಸ್ಬಿಯನ್, ದ್ವಿಲಿಂಗಿ, ಟ್ರಾನ್ಸ್ಜೆಂಡರ್ಗಳನ್ನ ಸಹ ಅರ್ಜಿದಾರರನ್ನಾಗಿ ಸೇರಿಸುವ ಮೂಲಕ ಕಾನೂನಿನ ಅಡಿಯಲ್ಲಿ ಬಳಲುತ್ತಿರುವ ಇಬ್ಬರನ್ನು ಎತ್ತಿ ತೋರಿಸಲಾಯಿತು. ನೋಡಿ, LGBTQ ಅಂತ ಹೇಳ್ತಾರೆ. LGBTQ ಅನ್ನೋದು ಒಂದು ಕಮ್ಯುನಿಟಿ. ಇದರಲ್ಲಿ ಸಲಿಂಗಗಾಮಿಗಳು, ದ್ವಿಲಿಂಗಿಗಳು ಇವರೆಲ್ಲ ಬರ್ತಾರೆ. ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳ್ತೀವಲ್ಲ ಅವರೆಲ್ಲ ಬರ್ತಾರೆ. ಸಮುದಾಯದ ಭಾಗವಾಗಿ ಸಾರ್ವಜನಿಕವಾಗಿ ತಮ್ಮನ್ನ ಗುರುತಿಸಿಕೊಳ್ಳುವುದಕ್ಕಾಗಿ ಜನರು ಬಂಧನದ ಅಪಾಯವನ್ನ ಎದುರಿಸ್ತಾರೆ ಎಂದು ಅವರು ಸ್ಪರ್ಧಿಸಿದರು. ಕಾಟ್ಜು ಅವರು ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶ ಮಾರ್ಕಂಡೇಯ ಕಾಟ್ಜು ಅವರ ಸೊಸೆಯಾಗಿದ್ದಾರೆ. ಅವರು ಸುಪ್ರೀಂ ಕೋರ್ಟ್ನಲ್ಲಿ ಹಿರಿಯ ವಕೀಲ ಸಿದ್ಧಾರ್ಥ್ ಲೂಥ್ರಾ ಅವರ ಜೂನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಗುರುಸ್ವಾಮಿ ಅವರು ಪ್ರಖ್ಯಾತ ಮೋಹನ್ ಗುರುಸ್ವಾಮಿ ಅವರ ಪುತ್ರಿ, ಖ್ಯಾತ ರಾಜಕೀಯ ಚಿಂತಕರು ಮತ್ತು ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಲಹೆಗಾರರಾಗಿದ್ದರು. ಅಂದ ಹಾಗೆ ಸೆಪ್ಟೆಂಬರ್ 2018ರಲ್ಲಿ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಸರ್ವಾನುಮತದ ನಿರ್ಧಾರದಿಂದ ಸೆಕ್ಷನ್ 377 ನ ಭಾಗಶಃ ರದ್ದುಗೊಳಿಸಿತ್ತು. ಸೊ ಇನ್ನು ಆಯ್ಕೆಗಳಲ್ಲಿದ್ದಂತ ಇನ್ನೊಂದಿಷ್ಟು ಜನರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡಲಾಗಿದೆ. ಪಿಂಕಿ ಆನಂದ್ ಅವರು ಭಾರತದ ಪ್ರಸಿದ್ಧ ವಕೀಲರು. ಹಾಗೆ ಭಾರತದ ಸುಪ್ರೀಂ ಕೋರ್ಟ್ಸ್ ನಲ್ಲಿ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆಗಿ ಕೆಲಸ ಮಾಡಿದ್ದಾರೆ. ಕರುಣಾ ನುಂಡಿ ಅವರು ಸುಪ್ರೀಂ ಕೋರ್ಟ್ ನ ವಕೀಲರಾಗಿರ್ತಾರೆ. ವೃಂದಾ ಗ್ರೋವರ್ ಅವರು ವಕೀಲರು, ಸಂಶೋಧಕರು, ಮಾನವ ಹಕ್ಕುಗಳು ಮತ್ತು ಮಹಿಳಾ ಹಕ್ಕುಗಳ ಕಾರ್ಯಕರ್ತೆಯವರು. ಮೇನಕಾ ಸಂಜಯ್ ಗಾಂಧಿ ಅವರು ಪ್ರಖ್ಯಾತ ರಾಜಕಾರಣಿ, ಪ್ರಾಣಿ ಹಕ್ಕುಗಳ ಕಾರ್ಯಕರ್ತೆ, ಪರಿಸರವಾದಿಯಾಗಿರ್ತಾರೆ. ಲೋಕಸಭೆಯ ಸದಸ್ಯರು ಕೂಡ ಆಗಿರ್ತಾರೆ. ಭಾರತೀಯ ಜನತಾ ಪಕ್ಷದ ಸದಸ್ಯ ಆಗಿರ್ತಾರೆ. ನೆಕ್ಸ್ಟ್, ಮಹಾತ್ಮ ಗಾಂಧೀಜಿಯವರು ಲಾರ್ಡ್ ಇರ್ವಿನ್ ಅವರಿಗೆ ಬರೆದ ಪತ್ರದಲ್ಲಿ ಎಷ್ಟು ಬೇಡಿಕೆಗಳನ್ನ ಇಟ್ಟಿದ್ದರು? ಸೊ ಲಾರ್ಡ್ ಇರ್ವಿನ್ ನಡುವೆ ಒಪ್ಪಂದ ಏನಾಗಿತ್ತು, ಅದರಲ್ಲಿ ಗಾಂಧೀಜಿಯವರು ಒಂದು ಪತ್ರವನ್ನ ಬರೀತಾರೆ. ಅದರಲ್ಲಿ ಎಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು ಅಂತ ಪ್ರಶ್ನೆ. ಸರಿಯಾದ ಉತ್ತರ 11 ಬೇಡಿಕೆಗಳನ್ನ ಇಟ್ಟಿದ್ರು. ಗಾಂಧಿ ಇರ್ವಿನ್ ಒಪ್ಪಂದ ಅಂತಾನೆ ಕರೆಯಲಾಗುತ್ತೆ ಇದನ್ನ. ಮಾರ್ಚ್ 5, 1931ರಂದು ಈ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಎರಡನೇ ದುಂಡು ಮೇಜಿನ ಸಭೆ ಲಂಡನ್ ಅಲ್ಲಿ ನಡೀತು. ಆ ಒಂದು ಸಭೆಯಲ್ಲಿ ಈ ಒಂದು ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಮಹಾತ್ಮ ಗಾಂಧೀಜಿಯವರು ಲಾರ್ಡ್ ಇರ್ವಿನ್ ಮುಂದೆ 11 ಬೇಡಿಕೆಗಳನ್ನ ಮಂಡಿಸಿದ್ರು. ಜನವರಿ 31, 1932ರಂದು ಅಂತಿಮ ದಿನಾಂಕವನ್ನ ಕೂಡ ಅದಕ್ಕೆ ನಿಗದಿಪಡಿಸಿದ್ರು. ಸೊ ಆ 11 ಅಂಶಗಳು ಯಾವುದು ಅಂತ ನಿಮ್ಗೆ ತಿಳ್ಕೊಳ್ಳೋ ಕುತೂಹಲ ಇದ್ರೆ ಈ ಸ್ಲೈಡ್ ಅಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಇದನ್ನ ವಿಡಿಯೋನ ಪಾಸ್ ಮಾಡಿ ಓದ್ಕೋಬಹುದು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ವಿದೇಶಿ ನೇರ ಹೂಡಿಕೆಯನ್ನ ಆಕರ್ಷಿಸಲು ಭಾರತ ಸರ್ಕಾರ ಮಾಡಿರುವ ಉಪಕ್ರಮವಲ್ಲ? ಸೊ ಅಂದ್ರೆ ಆಪ್ಷನ್ 3, ಭಾರತ ಸರ್ಕಾರವು ಉದ್ಯಮಶೀಲತೆ ಪಠ್ಯಕ್ರಮವನ್ನ ರಾಜ್ಯಗಳು ಕೈಗೆತ್ತಿಕೊಳ್ಳುವಂತೆ ಘೋಷಣೆ ಮಾಡಿರೋದನ್ನ ಬಿಟ್ರೆ ಉಳಿದಿರೋ ಮೂರು ಕೂಡ FDI ನ ಆಕರ್ಷಣೆ ಮಾಡಬೇಕು ಅಂತ ಹೇಳಿ ಭಾರತ ಕೈಗೊಂಡಿರುವಂತ ಉಪಕ್ರಮಗಳಾಗಿವೆ. ಅವು ಮೂರನ್ನು ಓದ್ಕೊಳ್ಳಿ, ಒಂದು ಇಲ್ಲ, ಅದನ್ನ ಬಿಟ್ಬಿಡಿ.
ಸೊ ಸಂಪೂರ್ಣ ಮಾಹಿತಿ ನಿಮ್ಗೆ ಏನಾದರೂ ಬೇಕು, FDI ನ ಆಕರ್ಷಣೆ ಮಾಡೋದಕ್ಕೆ ಭಾರತ ಸರ್ಕಾರ ಕೈಗೊಂಡಿರುವಂತಹ ಯೋಜನೆಗಳು ಮತ್ತು ಕೆಲಸಗಳ ಬಗ್ಗೆ ತಿಳ್ಕೊಳ್ಳೋಂಗಿದ್ರೆ ಈ ಸ್ಲೈಡ್ ಅನ್ನ ಸಂಪೂರ್ಣವಾಗಿ ನೋಡಬಹುದು. FDI ಅಂದ್ರೆ ಒಂದು ದೇಶದ ನಿವಾಸಿಗಳು ಇನ್ನೊಂದು ದೇಶದಲ್ಲಿ ಒಂದು ಸಂಸ್ಥೆಯ ಉತ್ಪಾದನೆ, ವಿತರಣೆ ಮತ್ತು ಇತರ ಚಟುವಟಿಕೆಗಳನ್ನು ನಿಯಂತ್ರಿಸಲು ಸ್ವತ್ವಗಳ ಮಾಲೀಕತ್ವವನ್ನ ಪಡೆಯುವಂತ ಒಂದು ಪ್ರಕ್ರಿಯೆ ಆಗಿರುತ್ತೆ. FDI ಹೂಡಿಕೆದಾರರಿಗೆ ವ್ಯವಹಾರದ ಮೇಲೆ ಯಾವುದೇ ನಿಯಂತ್ರಣ ಇರೋದಿಲ್ಲ, ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿಶ್ವ ಸಮರ ಎರಡನೇ ಮಹಾಯುದ್ಧದ ನಂತರ ಪೀಡಿತ ದೇಶಗಳಲ್ಲಿ ಮಕ್ಕಳು ಮತ್ತು ತಾಯಂದರಿಗೆ ತುರ್ತು ಆಹಾರ ಮತ್ತು ಆರೋಗ್ಯ ರಕ್ಷಣೆಯನ್ನ ಒದಗಿಸೋದಕ್ಕೆ ವಿಶ್ವಸಂಸ್ಥೆಯ ಯಾವ ಸಂಸ್ಥೆ ರಚನೆ ಆಯಿತು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಯುನಿಸೆಫ್. ಯುನಿಸೆಫ್ ಬಂದ್ಬಿಟ್ಟು ಪ್ರಪಂಚಾದ್ಯಂತ ಮಕ್ಕಳಿಗೆ ಮಾನವೀಯ ಮತ್ತು ಅಭಿವೃದ್ಧಿಯ ಸಹಾಯವನ್ನು ಒದಗಿಸೋದಕ್ಕೆ ಸ್ಥಾಪನೆಯಾದಂತಹ ಸಂಸ್ಥೆ. ಇನ್ ಜನರಲ್ ಆಗಿ ವಿಶ್ವಸಂಸ್ಥೆಯ ಮಕ್ಕಳ ನಿಧಿ ಅಂತಾನೆ ಇದನ್ನ ಕರೀತಾರೆ. ಡಿಸೆಂಬರ್ 11, 1946ರಂದು ಇದು ಸ್ಥಾಪನೆ ಆಗುತ್ತೆ. ಇದರ ಉದ್ದೇಶ ನಿಮ್ಗೆ ಆಲ್ರೆಡಿ ಕ್ವಶನ್ ಅಲ್ಲೇ ಗೊತ್ತಾಗಿದೆ. ಇನ್ನು ಅಮೆರಿಕಾದ ನ್ಯೂಯಾರ್ಕ್ ಅಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. ಇನ್ನು ನೆಕ್ಸ್ಟ್ ಯುನೆಸ್ಕೋ, ಯುನಿಸೆಫ್ ತರನೇ ಯುನೆಸ್ಕೋ ಒಂದು ತುಂಬಾ ಇಂಪಾರ್ಟೆಂಟ್. ಸ್ಥಾಪನೆ ಆಗಿರೋದು ನವೆಂಬರ್ 16, 1945. ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ, ಸಾಂಸ್ಕೃತಿಕ ಸಂಸ್ಥೆ ಅಂತ ಹೇಳ್ತೀವಿ. ಶಿಕ್ಷಣ, ವಿಜ್ಞಾನ ಮತ್ತು ಸಂಸ್ಕೃತಿಯನ್ನ ಉತ್ತೇಜನ ಮಾಡಬೇಕು ಅಂತ ಹೇಳಿ ಸ್ಥಾಪನೆಯಾದ ಅಂತಾರಾಷ್ಟ್ರೀಯ ಸಂಸ್ಥೆ ಇದು. ಇಷ್ಟನ್ನು ನೋಡ್ಕೊಂಡಿರಿ. ಇದರ ಕೇಂದ್ರ ಕಚೇರಿ ಫ್ರಾನ್ಸ್ ದೇಶದ ಪ್ಯಾರಿಸ್ ನಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ 1930ರ ಮಹಾ ಆರ್ಥಿಕ ಕುಸಿತದ ನಂತರ 1944ರಲ್ಲಿ IMF ಅನ್ನ ಸ್ಥಾಪನೆ ಮಾಡಲಾಯಿತು. IMF ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ. ಇದನ್ನ ಡಿಸೆಂಬರ್ 27, 1945ರಂದು ಅಧಿಕೃತವಾಗಿ ಸ್ಥಾಪನೆ ಮಾಡಲಾಯಿತು. ಅಮೆರಿಕದ ವಾಷಿಂಗ್ಟನ್ DC ಅಲ್ಲಿ ಕೇಂದ್ರ ಕಚೇರಿ ಇದೆ. ನೆಕ್ಸ್ಟ್ ವಿಶ್ವ ಆರೋಗ್ಯ ಸಂಸ್ಥೆ WHO ಅಂತ ಅಂತಾರಾಷ್ಟ್ರೀಯ ಸಾರ್ವಜನಿಕ ಆರೋಗ್ಯದ ಜವಾಬ್ದಾರಿಯನ್ನ ಇದು ಹೊಂದಿಕೊಳ್ಳುತ್ತೆ. ಒಂದು ರೀತಿ ಅಂತಾರಾಷ್ಟ್ರೀಯ ಆರೋಗ್ಯದ ಮೇಲೆ ಒಂದು ಕವಲು ನಾಯಿ ಅಂತ ಬೇಕಾದ್ರೆ ಇದನ್ನ ನಾವು ಕರಿಬಹುದಾಗಿರುತ್ತೆ. 7 ಏಪ್ರಿಲ್ 1948ರಂದು ಇದನ್ನ ಸ್ಥಾಪನೆ ಮಾಡಲಾಯಿತು. ಸ್ವಿಟ್ಜರ್ಲೆಂಡ್ ನ ಜಿನೇವಾದಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. ನೆಕ್ಸ್ಟ್ ಭಾರತ ಸರ್ಕಾರದ ಕೆಳಗಿನ ಯಾವ ಗ್ರಾಮೀಣ ವಸತಿ ಯೋಜನೆಯನ್ನ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆಗೆ ಮರು ರಚಿಸಲಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಂದಿರಾ ಆವಾಸ್ ಯೋಜನೆ.
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ PMAYG 2022ರ ವೇಳೆಗೆ, ನೋಡಿ ಇದು ಫ್ಯೂಚರಿಸ್ಟಿಕ್ ಕ್ವಶನ್ ಅಂತ ಅನ್ಕೋಬಾರ್ದು. ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದಾಗ ಇದು ಫ್ಯೂಚರಿಸ್ಟಿಕ್ ಕ್ವಶನ್ ಆಗಿತ್ತು. ಇವಾಗ ನಿಮಗೆ ಕ್ವಶನ್ ಕೇಳಿದ್ರೆ 2026-27 ಅಂತಾನೆ ಕೇಳೋದು. ಹಾಗಾಗಿ ಕರೆಂಟ್ ಅಫೇರ್ಸ್ ನ ಅಂಕಿಅಂಶಗಳ ಆಧಾರದಲ್ಲಿ ಕ್ವಶನ್ಸ್ ಬಂದಾಗ ಯಾವ ತರ ಕ್ವಶನ್ಸ್ ಕೇಳಿದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಈಗ ಯಾವ ತರ ಕ್ವಶನ್ಸ್ ಕೇಳ್ಬೋದು ಅನ್ನೋದನ್ನ ನೋಡ್ಕೊಳ್ಳಿ ಅಷ್ಟೇ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಇದನ್ನ 25 ಜೂನ್ 2015ರಂದು ಪ್ರಾರಂಭ ಮಾಡಲಾಯಿತು. ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಇದನ್ನ ಪ್ರಾರಂಭ ಮಾಡಿತು. ನೆಕ್ಸ್ಟ್ ಇಂದಿರಾ ಆವಾಸ್ ಯೋಜನೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಗ್ರಾಮೀಣ ವಸತಿ ನಿರ್ಮಾಣಕ್ಕೆ ಸಂಬಂಧಪಟ್ಟ ಯೋಜನೆ 1985ರಲ್ಲಿ ಇದನ್ನ ಆರಂಭಿಸಲಾಯಿತು. ಇಂದಿರಾ ಆವಾಸ್ ಯೋಜನೆಯನ್ನ ಪ್ರಧಾನಮಂತ್ರಿಗಳು ಆಗಿನ ಪ್ರಧಾನಮಂತ್ರಿಗಳಾದ ರಾಜೀವ್ ಗಾಂಧಿ ಅವರು ಪ್ರಾರಂಭ ಮಾಡಿದ್ರು. ಹಾಗೆ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಇಂದಿರಾ ಆವಾಸ್ ಯೋಜನೆಯನ್ನ ಜಾರಿಗೆ ತರಲಾಯಿತು. ಇದಾದ್ಮೇಲೆ 89ನೇ ಇಸ್ವಿಯಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆಯನ್ನ ಜಾರಿಗೆ ತರಲಾಯಿತು. ಇಂದಿರಾ ಆವಾಸ್ ಯೋಜನೆಯನ್ನ ಜನವರಿ 1, 1996ರಂದು ಸ್ವತಂತ್ರ ಯೋಜನೆಯಾಗಿ ಬದಲಾವಣೆ ಮಾಡಲಾಯಿತು. ಭಾರತ ಸರ್ಕಾರ ಇಂದಿರಾ ಆವಾಸ್ ಯೋಜನೆಯನ್ನ 2016ರಲ್ಲಿ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಅಂತ ಮರುನಾಮಕರಣ ಮಾಡ್ತು ಅಥವಾ ಪುನರ್ರಚನೆ ಮಾಡ್ತು ಅಂತ ಹೇಳ್ಬೋದು. 25 ಜೂನ್ 2015ರಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ರೂರಲ್ ಅಂಡ್ ಅರ್ಬನ್ ಅಂತ ಎರಡು ಸೆಕ್ಷನ್ ಮಾಡ್ತು. ನಗರಕ್ಕೆ ಒಂದು ರೀತಿ ಮತ್ತು ಗ್ರಾಮೀಣ ಭಾಗಕ್ಕೆ ಒಂದು ರೀತಿ ಅಂತ ಹೇಳಿ ಬದಲಾವಣೆಗಳನ್ನ ಮಾಡಿಕೊಂಡು ಮಾನದಂಡಗಳನ್ನ ನಿಗದಿಪಡಿಸ್ಕೊಂಡ್ರು. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ನಗರ ಅಂತಿದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ರೂರಲ್ ಅಂತಿದ್ರೆ ನಗರ ಪ್ರದೇಶಗಳಲ್ಲಿ ಎಲ್ರಿಗೂ ವಸತಿಯನ್ನು ಒದಗಿಸುವ ಉದ್ದೇಶ, ರೂರಲ್ ಅಂತಿದ್ರೆ ಗ್ರಾಮೀಣ ಭಾಗದಲ್ಲಿ ಎಲ್ರಿಗೂ ವಸತಿಯನ್ನು ಒದಗಿಸುವಂತ ಉದ್ದೇಶ ಅಷ್ಟೇ, ಯಾವುದೇ ಬದಲಾವಣೆಗಳು ಇರೋದಿಲ್ಲ. ಇದನ್ನ ಹೊರತುಪಡಿಸಿ ಜವಾಹರ್ ಗ್ರಾಮ ಸಂಪಂದಿ ಯೋಜನೆ, ಜವಾಹರ್ ರೋಜ್ಗಾರ್ ಯೋಜನೆಯ ಪುನರ್ರಚಿಸಿದ ಆವೃತ್ತಿ ಇದು. 1999ರ 1 ಏಪ್ರಿಲ್ ಅಂದು ಇದನ್ನ ಪ್ರಾರಂಭ ಮಾಡಲಾಯಿತು. ಇನ್ನು ದೀನದಯಾಳ್ ಅಂತ್ಯೋದಯ ಯೋಜನೆ ಬಡ ಜನರ ಉತ್ತೇಜನಕ್ಕೋಸ್ಕರ ಕೌಶಲಾಭಿವೃದ್ಧಿಯ ಮೂಲಕ ಜೀವನ ನಡೆಸೋದಕ್ಕೆ ತಂದಂತ ಯೋಜನೆ. ಇದನ್ನ ವಸತಿ ಮತ್ತು ನಗರ ಬಡತನ ನಿರ್ಮೂಲನಾ ಸಚಿವಾಲಯದ ಅಡಿಯಲ್ಲಿ ನೋಡ್ಕೊಳ್ಳಲಾಗುತ್ತೆ. ಇದ್ರ ಜೊತೆ ರಾಜೀವ್ ಆವಾಸ್ ಯೋಜನೆ ಅಂತ ಒಂದಿತ್ತು, 2011ರಲ್ಲಿ ಇದನ್ನ ಪ್ರಾರಂಭ ಮಾಡಲಾಯಿತು. ನೋಡಿ, ಇವೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸರಿಸುಮಾರು 10ರಿಂದ 20 ವರ್ಷಗಳ ಕಾಲಾಂತರದಲ್ಲಿ, ಕಳೆದ 10ರಿಂದ 20 ವರ್ಷಗಳ ಕಾಲಾಂತರ 1991 ಇಂದ ಅನ್ಕೊಳ್ಳಿ, ಎಷ್ಟು ಸಾಧ್ಯವೋ ಅಷ್ಟು ಕೇಂದ್ರ ಸರ್ಕಾರದ ಸಂಬಂಧಪಟ್ಟ ಯೋಜನೆಗಳ ಡೇಟು ಯಾವಾಗ ಲಾಂಚ್ ಆಯ್ತು, ಅದ್ರ ಉದ್ದೇಶನು ಎಲ್ಲವನ್ನ ನೋಡ್ಕೊಂಡ್ರೆ ಎಕ್ಸಾಮ್ಗೆ ತುಂಬಾ ಅನುಕೂಲ ಆಗುತ್ತೆ.